ಎಲ್ಲ ನನ್ನ ಕರ್ನಾಟಕದ ಕನ್ನಡದ ಪ್ರೀತಿಯ ವೀಕ್ಷಕರೇ, ನಮಸ್ಕಾರಗಳು. ಇವತ್ತಿನ ವಿಚಾರ ಬಿಡದಿ ಹತ್ತಿರ ಭದ್ರಾಪುರ ಒಂದು ಸಣ್ಣ ಒಂದು ಸಣ್ಣ ಗ್ರಾಮದಲ್ಲಿ ಒಂದು ನೋಡಿದಿರಿ, ಮೂಗಿ ಮತ್ತು ಕಿವಿಡಿ ಈ ಹುಡುಗಿಯನ್ನು ನಾಲ್ಕು ಜನ ಬೇವರ್ಸಿ ನನ್ನ ಮಕ್ಕಳು, ಹಲ್ಕಟ್ ನನ್ನ ಮಕ್ಕಳು ಕರ್ಕೊಂಡೋಗಿ ಅತ್ಯಾಚಾರ ಮಾಡಿ ಯಾವುದೋ ಒಂದು ಗುಂಡಿ ಒಳಗಡೆ ಬಿಸಾಕಿ ಹೋಗಿದ್ದಾರೆ. ಇದಕ್ಕೆ ನ್ಯಾಯ ಕೇಳಕ್ಕೆ ಹೋದ್ರ ಮೇಲೆ ಈ ಪೊಲೀಸರು ದೌರ್ಜನ್ಯ ಮಾಡ್ತಾ ಇದ್ದಾರೆ. ಅಂದರೆ ಇವರಿಗೆ ಏನು ಕಾನೂನು ಇವ್ರಿಗೆ ಭಯನೇ ಇಲ್ಲ. ಯಾಕಂದರೆ ಇವರು ಯೂನಿಫಾರ್ಮ್ ಹಾಕೊಂಡಿದ್ದೀನಿ ಅಂದ್ಬಿಟ್ಟು ಏನು ಬೇಕಾದರೂ ಮಾಡಿದ್ರೆ ನಡೆಯುತ್ತೆ ಅನ್ನೋ ಮಟ್ಟಕ್ಕೆ ಇವತ್ತು ಕೆಲವು ಪೊಲೀಸ್ನವರು ಭಾಳ ಎಗರಾಡ್ತಾ ಇದ್ದಾರೆ. ಆದರೆ ಇದು ಅಧಿಕಾರ ಶಾಶ್ವತವಲ್ಲ, ನಿಮಗೇನು ಅಧಿಕಾರ ಇರ್ಬೋದು, ಆದರೆ ಯಾವತ್ತಿದ್ರೂ ಒಂದಿನಲ್ಲ ಒಂದಿನ ಮಣ್ಣಾಗಲೇಬೇಕು. ಆದರೆ ನಿಮಗಂತೂ ಯಾವುದೇ ಕಾರಣಕ್ಕೂ ಒಳ್ಳೇದಾಗಲ್ಲ. ಯಾಕಂದರೆ ಹೆಣ್ಣು ಮಕ್ಕಳ ಶಾಪ ಅದು ಭಾಳ ದೊಡ್ಡದು. ಆ ಹೆಣ್ಣು ಮಕ್ಕಳ ಶಾಪ ನಿಮಗೆ ಈಗೇನಾದ್ರು ನೀವು ಚೆನ್ನಾಗಿರ್ಬೋದು, ಆದರೆ ಮುಂದಿನ ದಿವಸದಲ್ಲಿ ಆ ಶಾಪ ಇದೆಯಲ್ಲ, ನೀವು ನೆರಳಿ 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 ಆ ಥರ ಸಾಯಬೇಕಾಗುತ್ತೆ. ಅಂಥ ಕೆಟ್ಟ ಪರಿಸ್ಥಿತಿ ನಿಮಗೆ ಬಂದೇ ಬರುತ್ತೆ. ಕೆಲವು ಪೊಲೀಸರಿಗೆ, ಕೆಲವು ರಾಜಕಾರಣಿಗಳಿಗೆ ಮಾತ್ರ ಇದು ಸಾಮಾನ್ಯ ಸಾವು ಬರಲ್ಲ, ಸಾಮಾನ್ಯ ನೆರಳಾಳಲ್ಲ ನೀವು, ಹಂಗಿಂಗೆ ನೆರಳಾಳಲ್ಲ ನೀವು. ಆ ಥರ ಕೆಟ್ಟ ಕೆಟ್ಟ ಪರಿಸ್ಥಿತಿಯಲ್ಲಿ ನೀವು ಸಾಯ್ತೀರಿ. ಯಾಕಂದರೆ ನಿಮ್ಮ ಮನೆಯ ಹೆಣ್ಣುಮಕ್ಕಳಾಗಿದ್ದರೆ, ನಿಮ್ಮ ಮನೆಯ ಹೆಣ್ಣುಮಕ್ಕಳಾಗಿದ್ದರೆ ನೀವು ಈ ಥರ ನಡ್ಕೊತಿದ್ರಾ, ಈ ಥರ ಮಾಡ್ತಿದ್ರಾ? ನಿಮ್ಮ ಸಂಬಂಧಿಕರಾಗಿದ್ದರೆ ಈ ಥರ ಮಾಡ್ತಿದ್ರಾ? ಅಲ್ವಲ್ಲ. ಪಾಪ ಬಡ ಹೆಣ್ಣು ಮಕ್ಕಳನ್ನು ಈ ದುಡ್ಡಿರೋ ಬೋಳಿ ಮಕ್ಕಳು, ಆ ದುಡ್ಡಿರೋ ಕಚಡ ನನ್ನ ಮಕ್ಕಳು, ಆ ದುಡ್ಡಿರೋ ಅಯೋಗ್ಯ ನನ್ನ ಮಕ್ಕಳು ಗಾಂಜಾ ಹೊಡೆಯೋದು, ಅಫೀಮ್ ಹೊಡೆಯೋದು, ಇದೆಲ್ಲ ಮಾಡಿ ಬಡವರ ಮಕ್ಕಳನ್ನು ಈ ರೀತಿ ಸಾಯಿಸ್ತಾ ಇದ್ದಾರೆ. ಅಂದರೆ ನಮ್ಮ ಬಡವರು ಎಲ್ಲಿವರೆಗೂ ಒಗ್ಗಟ್ಟಾಗೋದಿಲ್ವೋ ಅಲ್ಲಿವರೆಗೂ ಇದೇ ಪರಿಸ್ಥಿತಿನೇ. ನೋಡಿ, ಅರ್ಥ ಮಾಡ್ಕೊಳ್ಳಿ. ಆ ಜಾತಿ ಈ ಜಾತಿ, ಆ ಧರ್ಮ ಈ ಧರ್ಮ ಬಿಟ್ಟು ಅನ್ಯಾಯ ಆದಾಗ ಎಲ್ಲರೂ ಒಗ್ಗಟ್ಟಾಗಬೇಕು. ನಾವು ಪ್ರತಿಯೊಬ್ಬ ನಾಗರಿಕನು ಒಗ್ಗಟ್ಟಾದರೆ ಮಾತ್ರ ಇಂಥ ಸಮಸ್ಯೆಗಳಿಗೆ ನಾವು ನ್ಯಾಯ ಕೊಡ್ಸೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದರೆ ಒಬ್ಬರು ಕಂಡ್ರೆ ಒಬ್ರಿಗೆ ಆಗಲಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಇಂಥ ಹೆಣ್ಣುಮಕ್ಕಳು ಪ್ರತಿದಿನ ಸಾಯ್ತಾನೆ ಇರ್ತಾರೆ. ಇವರು ಕಾಶ್ಮೀರದ ಭದ್ರತೆ ಬಗ್ಗೆ ಮಾತನಾಡುವವರು ಇಲ್ಲಿಯ ಭದ್ರತೆ ಬಗ್ಗೆ ಎಲ್ಲ ಬಾಯಿ ಬಿದ್ದೋಗಿದೆ, ಯಾರೂ ಮಾತಾಡ್ತಿಲ್ಲ. ದಿನ ಒಂದು ಬಡವರ ಹೆಣ್ಣು ಮಕ್ಕಳು, ದಿನ ಒಂದು ಬಡವರ ಹೆಣ್ಣು ಮಕ್ಕಳನ್ನು ಈ ದುಡ್ಡಿರೋ ಅಯೋಗ್ಯ ಬೇವರ್ಸಿ ನನ್ನ ಮಕ್ಕಳು ಈ ಥರ ಸಾಯಿಸ್ತಾ ಇದ್ದಾರೆ. ಇಂಥವರಿಗೆ ಈ ಏನು ನಮ್ಮ ಕೋರ್ಟ್ಗಳಿದಾವಲ್ಲ, ಹೈಕೋರ್ಟ್ ಆಗಿರ್ಬೋದು, ಸುಪ್ರೀಂ ಕೋರ್ಟ್ ಆಗಿರ್ಬೋದು, ನೀವೆಲ್ಲ ಜಡ್ಜ್ಗಳಿದ್ದೀರಲ್ಲ, ನೀವೆಲ್ಲ ಒಂದು ತೀರ್ಮಾನಕ್ಕೆ ಬಂದು ರಾಜಕಾರಣಿಗಳು ಮಾತಂತೂ ಕೇಳಕ್ಕೆ ಹೋಗಬೇಡಿ ಸರ್. ದಯವಿಟ್ಟು ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಎಲ್ಲರೂ ಬದುಕ್ತಾ ಇದ್ದೀರಾ, ಕೈ ಮುಗಿದು ಬೇಡಿಕೊಳ್ಳುತ್ತಿದ್ದೇನೆ. ರಾಜಕಾರಣಿಗಳು ಬಿಟ್ಟಾಕಿ ನೀವು ಒಂದು ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದೀರಿ, ಸುಪ್ರೀಂ ಕೋರ್ಟ್ನವರಾಗಿರ್ಬೋದು, ಹೈಕೋರ್ಟ್ನವರಾಗಿರ್ಬೋದು, ಇವರು ಏನು ರೇಪ್ ಮಾಡ್ರಿ ಈ ಥರ ಸಾಯಿಸಿರ್ತಾರಲ್ಲ ಅನ್ಯಾಯವಾಗಿ, ಇಂಥ ಅಯೋಗ್ಯ ಬೇವರ್ಸಿ ಅಲ್ಕಟ್ ಸೂಳೆ ಮಕ್ಕಳನ್ನು ನೀವೊಂದು ತಳ್ಳು ಕಟ್ ಮಾಡೋಂಗೆ, ಅವ್ರದ್ದೊಂದು ಸಾಮಾನು ಕಟ್ ಮಾಡಿ ಬಿಸಾಕಂಗೆ ಇಲ್ಲ ಊರು ಬೀದಿಲಿ ಎಲ್ಲಿ ಯಾವ ಜಾಗದಲ್ಲಿ ರೇಪ್ ಮಾಡಿರ್ತಾರೋ ಅದೇ ಜಾಗದಲ್ಲಿ ಒಂದು ಕಂಬ ಕಟ್ಟಿ ಅವರ ಸಾಮಾನು ನರ ಕಟ್ ಮಾಡಿ ಅವರ ಥಳ್ಳು ಕಟ್ ಮಾಡಿ ಜೀವನ ಪೂರ್ತಿ ಯಾರು ಹೆಣ್ಣು ಮಕ್ಕಳನ್ನು ತಲೆ ಎತ್ತಿ ಕೂಡ ನೋಡಬಾರ್ದು. ಆ ಥರ ಮಾಡುವ ಒಂದು ಶಿಕ್ಷೆಗಳು ಬಂದರೆ, ಯಾಕಂದರೆ ಈ ಥರ ಶಿಕ್ಷೆಗಳು ಬೇರೆ ದೇಶದಲ್ಲಿದ್ದಾವೆ, ಅಲ್ಲೆಲ್ಲ ಡಮ್ ಡಮ್ ಅನಿಸ್ಬಿಡ್ತಾರೆ. ಆದರೆ ಇಲ್ಲಿ ರೇಪ್ ಆದರೆ, ಸಾಯಿಸಿದರೆ, ಯಾರಾದರೂ ದೊಡ್ಡರ ಮಕ್ಕಳಾದರೆ ಅವ್ರನ್ನ ಕಾಪಾಡೋಕ್ಕೆ ಇನ್ನೊಬ್ಬ ಎಮ್ ಎಲ್ ಎ ಫೋನ್ ಮಾಡ್ತಾನೆ, ಇನ್ನೊಬ್ಬ ಮಂತ್ರಿ ಫೋನ್ ಮಾಡ್ತಾನೆ, ಏ ನಮ್ಮ ಹುಡುಗರಂತೆ ಬಿಟ್ಬಿಡ್ರು ಅಂತಂದೇಳಿ ಪೊಲೀಸ್ನವ್ರಿಗೆ ಏಕವಚನದಲ್ಲಿ ಈ ಥರ ಎಲ್ಲ ಪೊಲೀಸರಿಗೆ ಬೈದು ಇವರು ಕಷ್ಟ ಬಿದ್ದು I A S ಆಫೀಸರಾಗಿ, I P F I P S officer ಕಷ್ಟ ಬಿದ್ದು ಅವರಿಗೆ ರಾಜಕಾರಣಿಗಳಿಗೆ ಗುಲಾಮರಾಗಿ ಇವತ್ತು ಇವರು ಕೆಲಸ ಮಾಡ್ತಾಯಿದ್ದಾರೆ ಕೆಲವು ಪೊಲೀಸ್ ಅಧಿಕಾರಿಗಳು. ನಿಮಗೆ ಜನರ ಸೇವೆ ಮಾಡಬೇಕು ಅಂತಂದೇಳಿ ಕಷ್ಟ ಬಿದ್ದು ಓದಿ ನಿಮ್ಮ ತಂದೆ ತಾಯಿದ್ರು ಕಷ್ಟ ಬಿದ್ದು ಓದಿಸಿರ್ತಾರೆ. ಆದರೆ ನಿಮ್ಮ ತಂದೆ ತಾಯಿಗಾದರೂ ಗೌರವ ಕೊಡ್ರಪ್ಪ ನೀವೆಲ್ಲ ಪೊಲೀಸ್ನವರು. ತಂದೆ ತಾಯಿಗಾದರೂ ಗೌರವ ಕೊಡಿ, ತಂದೆ ತಾಯಿಗಾದರೂ ಒಂದು ಹತ್ತು ಪರ್ಸೆಂಟ್ ಆದರೂ ಒಳ್ಳೆ ಕೆಲಸ ಮಾಡಿ. ಎಲ್ಲ ಬರೀ ಇದೇ ಥರ ಮಾಡ್ಕೊಂತ ಹೋದ್ರೆ ನಿಮಗೆ ಒಳ್ಳೇದಾಗುತ್ತಾ? ನಾಳೆ ನಾಳೆ ದಿವಸ ನಿಮ್ಗೆ ಒಳ್ಳೇದಾಗತ್ತೆ ಅನ್ಕೊಂಡಿದ್ದೀರಾ? ಯಾವುದೇ ಕಾರಣಕ್ಕೂ ನಿಮಗೆ ಒಳ್ಳೇದಾಗುವುದಿಲ್ಲ. ಕೆಟ್ಟ ದಿನಗಳು ಹತ್ರ ಬಂದೇ ಬರ್ತವೆ ಹಂಡ್ರೆಡ್ ಪರ್ಸೆಂಟ್. ನೀವೆಲ್ಲ ಇವತ್ತೇನು ಇಷ್ಟು ಜನ ಬಡವರ ಹೆಣ್ಣು ಮಕ್ಕಳನ್ನು ಅನ್ಯಾಯವಾಗಿ ಸಾಯಿಸಿರ್ತಕ್ಕಂಥ ಬೇವರ್ಸಿ ನನ್ನ ಮಕ್ಕಳಿಗೆ, ಹಲ್ಕಟ್ಟು ನನ್ನ ಮಕ್ಕಳಿಗೆ ಅವರಿಗೆ ಶಿಕ್ಷೆ ಕೊಡಿಸಿಲ್ವಲ್ಲ, ನಿಮಗಂತೂ ಬರಬಾರ್ದು ಬಂದ ಕಾಯಿಲೆಗಳು ಬಂದೇ ನೀವು ಹೊಂಟೋಯ್ತೀರಿ, ಸಾಮಾನ್ಯವಾಗಿ ಹೋಗೋದಿಲ್ಲ ನೀವು. ಯಾಕಂದರೆ ಅಂಥ ಒಳ್ಳೊಳ್ಳೆ ಕೆಲಸದಲ್ಲಿದ್ಕೊಂಡು ಅಂಥ ಒಳ್ಳೊಳ್ಳೆ ಅಧಿಕಾರಿಗಳಾಗಿ ನೀವು ಬರೇ ಮಾಡುತ್ತಿರುವ ಕೆಲಸ ಏನಂದರೆ ಮಣ್ಣು ತಿನ್ನುವ ಕೆಲಸ. ಯಾರ್ಯಾರದೋ ಸಿಟ್ಟು ತಗೊಂಬಂದು ಯಾರ್ಯಾರ ಮೇಲೇ ಹಾಕ್ತಾಯಿದ್ರಿ. ಇದು ಒಳ್ಳೆಯದಲ್ಲ. ಇದು ನಮ್ಮ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಕಾನೂನಿಗೆ ನೀವೆಲ್ಲ ಅವಮಾನ ಮಾಡ್ತಾಯಿದ್ರಿ. ಅವ್ರ ಹೆಸರು ಹೇಳೋಕ್ಕೂ ಯೋಗ್ಯತೆ ಇಲ್ಲ ನಿಮಗೆಲ್ಲ, ಅವ್ರ ಹೆಸರು ಹೇಳೋಕ್ಕೂ ನಾಲಾಯಕ್ ನೀವೆಲ್ಲ. ಅವ್ರ ಹೆಸರು ಹೇಳ್ಕೊಂಡು ಇವತ್ತಿಂಥ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇದ್ಕೊಂಡು ಅವ್ರಿಗೆ ಅವಮಾನ ಮಾಡ್ಕೊಂಡು ಅವರು ಬರೆದಿರ್ತಕ್ಕಂಥ ಕಾನೂನಿಗೆ, ಅವರು ಬರೆದಿರ್ತಕ್ಕಂಥ ಸಂವಿಧಾನಕ್ಕೆ ಅವಮಾನ ಮಾಡ್ಕೊಂಡು ನಿಮ್ಮ ತವಲಿಗೋಸ್ಕರ, ನಿಮ್ಮ ಅಧಿಕಾರಕ್ಕೋಸ್ಕರ ಅದರ ಕಚಡ ಕಿತ್ತೋಗಿರೋ ರಾಜಕಾರಣಿಗಳೆಲ್ಲ ಸೇರ್ಕೊಂಡು ನೀವೆಲ್ಲ ಸೇರ್ಕೊಂಡು ಬಡವರ ಮಕ್ಕಳನ್ನು ಅನ್ಯಾಯವಾಗಿ ಬಲಿ ತಗೊತಾ ಇದ್ದೀರಾ. ನಿಮಗೆಲ್ಲ ಒಂದಿಲ್ಲ ಒಂದು ದಿನ ದೊಡ್ಡ ದೊಡ್ಡ ರೋಗಗಳು ಕಾಯ್ಕೊಂಡು ಕೂತ್ಕೊಂಡಿದ್ದಾವೆ. ನೀವು ಹಂಗಂತೂ ಸಾಯೋದಿಲ್ಲ. ಯಾಕಂದರೆ ಈ ಬಡ ಹೆಣ್ಣು ಮಕ್ಕಳ ಶಾಪ ಇರುತ್ತಲ್ಲ, ಅದು ಮುಂದೆ ಅನುಭವಿಸ್ತೀರಿ. ಒಳ್ಳೇದಾಗಲಿ, ದೇವರನ್ನೇ ನಿಮಗೆ ಒಳ್ಳೇದಾಗೋದಿಲ್ಲ. ನೋಡ್ರಿ, ಜನಗಳಿಗೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರು ಬಂದು ನಿಮ್ಮ ಮಕ್ಕಳನ್ನು ಕಾಪಾಡುವುದಿಲ್ಲ. ಆದಷ್ಟು ಬಿ ನಿಮ್ಮ ಮಕ್ಕಳನ್ನು ಒಂದು ಜೋಪಾನವಾಗಿ ಇಟ್ಕೊಳ್ಳೋ ರೀತಿಲಿ ನೀವು ಜೀವನ ಮಾಡಿ. ಯಾಕಂದರೆ ನಿಮ್ಮ ಮಕ್ಕಳನ್ನ ಎಲ್ಲಿ ಹೊರಗಡೆ ಬಿಡೋಕ್ಕೆ ಹೋಗಬೇಡಿ. ಬಿಟ್ಟರು ಕೂಡ ಭಾಳ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಯಾರೂ ನಮ್ಮನ್ನು ಕಾಪಾಡೋದಿಲ್ಲ, ನಮ್ಮ ಬಡ ಹೆಣ್ಣು ಮಕ್ಕಳನ್ನು ಯಾರೂ ಕೂಡ ಕಾಪಾಡಲ್ಲ, ಯಾವ ಸಂಘಟನೆಯೂ ಬರಲ್ಲ. ಬಂದರೂ ಕೂಡ ಅವ್ರವ್ರ ಪ್ರಚಾರಕ್ಕೋಸ್ಕರ ಹೋರಾಟ ಮಾಡೋಕ್ಕೆ ಬರ್ತಾರೆ ಹೊರತು ಅಲ್ಲಿ ನ್ಯಾಯ ಕೊಡ್ಸೋಕ್ಕೆ ಬರೋದಿಲ್ಲ. ಅವರಿಗೆ ಮೇನ್ ಬೇಕಾಗಿರೋದು ಪ್ರಚಾರ. ನಾವು ಹೋಗಿದ್ದೀವಿ, ನಾವು ಅರ್ಚಾಡಿದ್ವಿ, ನಾವು ಕಿರ್ಚಾಡಿದ್ವಿ, ಈ ಥರ ಮಾಡಿ ಒಂದು ಹೋರಾಟ ಮಾಡುವ ವಿಧಾನಗಳೇ ಗೊತ್ತಿಲ್ದಿರತಕ್ಕಂಥ ಕೆಲವು ಸಂಘಟನೆಗಳಿದ್ದಾವೆ. ದಯವಿಟ್ಟು ಯಾರೂ ಕೂಡ ಬರಲ್ಲ. ಕೆಲವರು ಒಳ್ಳೆಯವರು ಇದ್ದಾರೆ. ಆದರೆ ಇವತ್ತು ಪೊಲೀಸ್ನವರು, ಈ ಸಂಘಟನೆಯವರು ಯಾವ್ಯಾವ ರೀತಿ ಮಣ್ತಿನ ಕೆಲಸ ಮಾಡಿದರೆ ಗೊತ್ತು. ಅದರಿಂದ ಅಂಥವರಿಗೆ ಅವ್ರು ಯಾವುದೇ ಕಾರಣಕ್ಕೂ ಮರ್ಯಾದೆ ಕೊಡೋದಿಲ್ಲ. ಅದರಿಂದ ಇಂಥ ಘಟನೆಗಳು ನಡೀತಾ ಇದ್ದಾವೆ. ಯಾವ ರಾಜಕಾರಣಿನೂ ಬರಲ್ಲ, ಯಾವ ಪೊಲೀಸ್ ಅಧಿಕಾರಿ ಬ- ಬರಲ್ಲ. ನಿಮ್ಮ ಮಕ್ಕಳನ್ನು ಭಾಳ ಜೋಪಾನವಾಗಿ ನೋಡ್ಕೊಳ್ಳಿ ಅಂತಂದೇಳಿ ಪ್ರತಿಯೊಬ್ಬ ತಂದೆ ತಾಯಿಗೂ ಕೇಳ್ಕೊತ ಇದೀನಿ. ನಮ್ಮ ಮಕ್ಕಳು ನಮ್ಮ ಎಚ್ಚರಿಕೆ, ನಮ್ಮ ಮಕ್ಕಳು ನಾವೇ ಜವಾಬ್ದಾರಿ, ಯಾರೂ ಜವಾಬ್ದಾರಿ ಅಲ್ಲ. ಯಾಕಂದರೆ ಹುಟ್ಸಿರ್ತೀವಿ ಮಕ್ಕಳನ್ನ, ಅದೇ ರೀತಿ ನಾವು ಕಾಪಾಡ್ಕೋಬೇಕಾಗಿದೆ. ಯಾರೂ ಬಂದು ಕಾಪಾಡೋದಿಲ್ಲ. ಇದು ಮೋಸದ ಮೋಸದ ಜಗತ್ತಲ್ಲಿ ಬದುಕ್ತಾ ಇದೀವಿ, ಒಂದು ಈ ಕಲಿಯುಗದಲ್ಲಿ ಬದುಕ್ತಾ ಇದೀವಿ. ಕಲಿಯುಗ ಅಂದರೆ ಈ ಒಂದು ಮಾನವನ ಜನ್ಮ ಇದು ಅಂತ್ಯ ಕಾಣ್ತಾ ಇದೀವಿ ನಾವು. ಅದರಿಂದ ಈ ಥರ ಆಗಿ ನಾವೆಲ್ಲ ಸಾಯ್ತಾ ಇದೀವಿ. ನಮಗೆ ಯಾರು ಬಂದು ಬಾಂಬ್ ಹಾಕೋದಿಲ್ಲ, ಯಾರು ಬಂದು ಗುಂಡು ಹಾಕೋದಿಲ್ಲ. ಇಲ್ಲಿರ್ತಕ್ಕಂಥ ಬೇವರ್ಸಿ ಹಲ್ಕಟ್ಟು ನನ್ನ ಮಕ್ಕಳು, ಕಚಡ ನನ್ನ ಮಕ್ಕಳು, ಅಯೋಗ್ಯ ನನ್ನ ಮಕ್ಕಳು ಈ ಥರ ಹೊಡೆದಾಡ್ಕೊಂಡು ಹೊಡೆದಾಡ್ಕೊಂಡು ಸಾಯ್ತಾ ಇದೀವಿ. ಇವತ್ತು ನೋಡಿ ಮಕ್ಕಳನ್ನ ಯಾವ ರೀತಿ ಬಳಸ್ತಾ ಇದ್ದಾರೆ, ಗಂಡು ಮಕ್ಕಳನ್ನ ಹುಚ್ಚು ನನ್ನ ಮಕ್ಕಳಂತರ, ಇಷ್ಟಿಷ್ಟುದ್ದ ಗಡ್ಡ, ಇಷ್ಟಿಷ್ಟುದ್ದ ಕೂದಲು, ಇವರು ಹುಚ್ಚರಿಗಿಂತ ಕಡೆಯಾಗಿ ಬದುಕ್ತಾ ಇದ್ದಾರೆ. ಅವ್ರ ತಂದೆ ತಾಯಿಗಳ ಕಟಿಂಗ್ ಮಾಡಿಸೋ ಯೋಗ್ಯತೆ ಇಲ್ಲ, ಕಟಿಂಗ್ ಮಾಡಿಸ್ಕೊಳ್ಳೋ ಮಗನೇ ಅಂತಂದು ಏಳ ಯೋಗ್ಯತೆ ಕೂಡ ಇಲ್ಲ. ಆ ರೀತಿಯಲ್ಲಿ ಇಷ್ಟಿಷ್ಟುದ್ದ ಗಡ್ಡ ಬಿಟ್ಕೊಂಡು, ಇಷ್ಟಿಷ್ಟುದ್ದ ಕೂದಲು ಬಿಟ್ಕೊಂಡು ಇವತ್ತು ಕಳ್ಳರು ಯಾರೋ ಒಳ್ಳೆಯವ್ರು ಯಾರೋ ಗೊತ್ತಾಗೋದಿಲ್ಲ, ಆ ರೀತಿ ಬಳಸ್ತಾ ಇದ್ದಾರೆ. ಅದರಿಂದ ಮಕ್ಕಳನ್ನ ಮಕ್ಕಳನ್ನಾಗಿ ಬಳಸ್ತಾ ಇಲ್ಲ, ಹುಚ್ಚು ನನ್ನ ಮಕ್ಕಳನ್ನಾಗಿ ಬಳಸ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಒಳ್ಳೇದಾಗಲಿ, ಒಗ್ಗಟ್ಟಾಗಿ. ದಯವಿಟ್ಟು ಬಡವ್ರ ಮಕ್ಕಳು, ನಿಮ್ಮ ಮಕ್ಕಳನ್ನ ನೀವೇ ಜವಾಬ್ದಾರಿ. ನಿಮ್ಮ ಮಕ್ಕಳಿಗೆ ಯಾರೂ ಜವಾಬ್ದಾರಿ ಅಲ್ಲ. ಪಕ್ಕದ ಮನೆಯವರಂತೂ ಬಂದು ಕಾಪಾಡೋದಿಲ್ಲ, ಪಕ್ಕದ ಮನೆಯವರು ಸಪೋರ್ಟು ಕೂಡ ಮಾಡೋದಿಲ್ಲ. ಉಗ್ರಗಾಮಿಗಳು ಇಲ್ಲೇ ಇದ್ದಾರೆ, ಪಾಕಿಸ್ತಾನದಲ್ಲಿಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ, ಜೋಪಾನ. ಮತ್ತು ನಿಮಗೆ ಒಳ್ಳೆ ಕೆಲಸ ಮಾಡೋಕ್ಕಾಗಲಿಲ್ಲ ಅಂದರೆ ರಾಜೀನಾಮೆ ಕೊಟ್ಟು ಮುಚ್ಕೊಂಡು ಮನೇಲಿದ್ದರೆ ಭಾಳ ಒಳ್ಳೆಯದು. ರಾಜಕಾರಣಿಗಳಿಗೆ ಬಕೆಟ್ ಹಿಡ್ಕೊಂಡು ಅವರಿಂದ ಜೀವನ ಮಾಡೋ ಅವಶ್ಯಕತೆ ಇಲ್ಲ. ಒಳ್ಳೆ ಕೆಲಸದಲ್ಲಿ ಸೇರ್ಕೊಂಡಿದ್ದೀರಿ. ಸಂವಿಧಾನಕ್ಕೆ ಅವಮಾನ ಮಾಡಬೇಡಿ, ಕಾನೂನಿಗೆ ಅವಮಾನ ಮಾಡಬೇಡಿ. ಬಡವರ ಪಾಲಿಗೆ ಕಾನೂನು ಸತ್ತು ಹೋಗಿದೆ, ಸತ್ತು ಹೋಗಿದೆ, ಸತ್ತು ಹೋಗಿದೆ. ನಮಸ್ಕಾರ.